ನಮ್ಮ ರಾಜ್ಯ ಸರ್ಕಾರ ಕೂಡ ಎಸ್ ಐ ಟಿ ಮಾಡಿದೆ, ತನಿಖೆ ಮಾಡ್ತಾ ಇದ್ದಾರೆ. ಇ ಡಿ ಅವರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡಲಿ ಅಲ್ವಾ? ಏನಾದರಲ್ಲೂ ನಮ್ಮ ನಾಗೇಂದ್ರ ಅವ್ರದ್ದು ಅಥವಾ ದದ್ದಲ್ ಅವ್ರದ್ದು ತಪ್ಪಿದೆಯೋ ಇಲ್ಲ ಅಂತ ತನಿಖೆ ಆದಮೇಲೆ ತಾನೇ ಗೊತ್ತಾಗೋದು.
ಅದೇ ಸರ್.
ತನಿಖೆ ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ. ಸಿ ಎಮ್ ಅನುಮತಿಯನ್ನು ತೊಗೊಂಡಿಲ್ಲ, ನಮ್ಮ ನಾಗೇಂದ್ರ ಅವರ ಅನುಮತಿನೇ ತೊಗೊಂಡಿಲ್ಲ, ದದ್ದಲ್ಲ ಅನುಮತಿನೂ ತೊಗೊಂಡಿಲ್ಲ.
ಓಕೆ.
ನೀವೇ ಪತ್ರಿಕೆಗಳಲ್ಲಿ ನೋಡಿದ್ರಲ್ಲ, ಇವ್ರು ಯಾರೋ ಅನುಮತಿನೂ ಇಲ್ಲದೆ ಕೊಟ್ಟಿದ್ದಾರೆ ಅಷ್ಟೇ. ಯಾರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಯಾವುದಾನ ಇದ್ದರೆ ಕೊಡಿ ನೀವು.
ಪಾಟೀಲ್ ಅವರಿದ್ದಾರೆ.
ಪಾಟೀಲ್ ಅವ್ರದ್ದು ಬರ್ತಾ ಇದೆ, ದದ್ದಲ್ ಅವ್ರ.
ಅಯ್ಯೋ, ಇದೆಲ್ಲ ಗಾಳಿ ಮಾತುಗಳು, ಸುಮ್ಮನೆ ಹೇಳ್ತಾರೆ, ಎಲ್ಲರ ಮೇಲೂ ಹೇಳ್ತಾರೆ, ಅದೆಲ್ಲ ಏನೂ ಇಲ್ಲ. ನಾನು ಹೇಳಿದಲ್ಲ, ಸಂಬಂಧಪಟ್ಟ ನಾಗೇಂದ್ರ ಅವರು ಕೂಡ ಇದರಲ್ಲಿ ಅವ್ರ ಪಾತ್ರನೂ ಇಲ್ಲ, ದದ್ದಲ್ ಅವ್ರ ಪಾತ್ರನೂ ಇಲ್ಲ. ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದಷ್ಟೇ.
ಇಡೀ ಮತ್ತೆ ಮಾಡ್ತಾರೆ.
ಮಾಡ್ತಾರೆ. ತನಿಖೆ ಮಾಡಿದಾಗ ಐವತ್ತು ಕೋಟಿ ರೂಪಾಯಿ ಮೇಲೆ ಏನೇ ವ್ಯವಹಾರ ಇದ್ದರೂ ಕೂಡ ಇ ಡಿಗೆ ಅಧಿಕಾರ ಇದೆ, ಇನ್ಕಮ್ ಟ್ಯಾಕ್ಸ್ಗೆ ಅಧಿಕಾರ ಇದೆ, ಅದರಿಂದ ಮಾಡ್ತಾರೆ ಅಷ್ಟೇ.
ಪ್ಲಸ್ ಇದು ಓಕೆ.
ಎಸ್ ಐ ಟಿ ನಮ್ಮದು, ಸಿ ಬಿ I ಮತ್ತು ಇ ಡಿ ಐವತ್ತು ಕೋಟಿ ರೂಪಾಯಿ ಮೇಲೆ ಏನಾದರೂ ದೇಶದಲ್ಲಿ ಎಲ್ಲಾದರೂ ಈ ರೀತಿ ಏನಾದರೂ ಪ್ರಕರಣ ಕಂಡು ಬಂದರೆ ಅವ್ರಿಗೆ ಅಧಿಕಾರ ಇದೆ, ಮಾಡ್ತಾರೆ.
ಮುಖ್ಯಮಂತ್ರಿಗಳು ರಾಜೀನಾಮೆಗಳು ಕೊಡ ರಾಜೀನಾಮೆ ಕೊಡಬೇಕು ಅನ್ನೋ.
ವಿಪಕ್ಷದ ನಾಯಕರು ವಿಪಕ್ಷದ ನಾಯಕರ ಕಾಲದಲ್ಲಿ ಒಂದು ನೂರು ಹಗರಣಗಳಿತ್ತು ಬಿ ಜೆ ಪಿಯವ್ರ ಕಾಲದಲ್ಲಿ. ಎಷ್ಟು? ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ನೂರು ಹಗರಣಗಳಿತ್ತು. ಅದು ನಲ್ವತ್ತು ಪರ್ಸೆಂಟ್ ಕಮಿಷನ್ನಿಂದ ಹಿಡಿದು, ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟಿಂದ ಹಿಡಿದು, ಬಿಟ್ಕಾಯಿನಿಂದ ಹಿಡಿದು, ಇಂಜಿನಿಯರ್ಸ್ ರಿಕ್ರೂಟ್ಮೆಂಟಿಂದ ಹಿಡಿದು, ಕೆ ಎಮ್ ಎಫ್ ರಿಕ್ರೂಟ್ಮೆಂಟಿಂದ ಹಿಡಿದು ಒಂದು ನೂರು, ಆಮೇಲೆ ಇದು ಕರೋನಾ ಸಂದರ್ಭದಲ್ಲಿ ಒಂದು ನೂರು ಪ್ರಕರಣಗಳು ಅವರ ಕಾಲದಲ್ಲಿ ಇತ್ತು. ನಮ್ಮ ಕಡೆ ಈಗ ಇದೊಂದು ಆಗಿದೆ. ಅದರಲ್ಲಿ ತನಿಖೆ ಆದಮೇಲೆ ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗುತ್ತೆ. ಅದೆಲ್ಲ ತನಿಖೆ ನಡೀತಾ ಇದೆ ಅಲ್ವಾ? ನಾವ್ಯಾಕೆ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಹೆಚ್ಚು ಮಾತನಾಡದೇ ಇರೋದು ಸೂಕ್ತ.
ಅಂದ್ರೆ ಸರ್ಕಾರದ ಮೇಲೇನ ಆರೋಪ ಇದೆ.
ಸರ್, ಈಗ
ಇಲ್ಲಿಂತ್ರ ತೆಲಂಗ ತೆಲಂಗಾಣ ಚುನಾವಣೆ ಕೂಡ ಇಲ್ಲಿಂದ ಹಣ ಹೋಗಿದೆ ಅನ್ನೋಂಥ ಆರೋಪ.
ಸರ್ಕಾರಕ್ಕೂ ಇದಕ್ಕೆ ಸಂಬಂಧ ಇಲ್ಲಪ್ಪ. ಸರೋಯ್ತು ಈಗ. ಅದರಲ್ಲಿ ಯಾ ಇವರಿಬ್ಬರ ಪಾತ್ರ ಅಂತೂ ಇಲ್ಲವೇ ಇಲ್ಲ ಅಲ್ವಾ? ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ತಪ್ಪು.
ಸಚಿವರು ಸಚಿವರು ಇಲ್ದೇನೆ ಹೆಂಗ್?
ಅಯ್ಯೋ, ಇದ್ದಾರೆ ತಪ್ಪು. ಸಚಿವರು ಯಾಕೆ ಹೇಳ್ತಾರೆ? ಸಚಿವರು ಸಚಿವರಾಗಲಿ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಈ ಥರ ಮಾಡೋಕ್ಕೆ ಹೋಗಲ್ಲ. ಅವರಿಗೆ ಅವರಿಗೆ ಜನರ ಭಯ ಇರುತ್ತೆ.
ಸರಿಗ ನಾಗೇಂದ್ರ ಅವರು ಮೌಖಿಕ ಆದೇಶ ಅಂತ ಡೆತ್ ನೋಟ್ ಅಲ್ಲಿ ಉಲ್ಲೇಖಿಸಿದ್ದಾರೆ.
ಅಯ್ಯೋ, ಯಾ ಹೇಳ್ತಾರಪ್ಪ ಸುಮ್ಮನೆ ಯಾರೋ ವಿಡಿಯೋ ಆಡಿಯೋನಲ್ಲಿ ಯಾರ್ಯಾರೋ ಮಾತಾಡ್ಬಿಟ್ಟು ಸುಮ್ಮನೆ ಗೂಬೆ ಕೊರ್ಸೋ ಕೆಲಸ ಮಾಡ್ತಾರೆ.